ಬೇಡ ಮಾಮ, ಹರ್ಕೊಂಡ ಕೂತಾನ ಮೊದಲೇ ಅವ.
Ready, rolling camera.
Mylari.
How Hari
ಅಷ್ಟೇ ದೂರಿರಿ. ಇದು ಬರೀ ಕೇವಲ ಅಭಿನಯ ಮಾತ್ರ.
ನಿನಗೆ ಹೊಟ್ಟೆ ಉರಿ.
ಮತ್ತೆ ಜನಸಂಖ್ಯೆ ಬೆಳಿತಾವ, ಮತ್ತೆ ಸಡ್ಲು ಬಿಟ್ರು.
Ready, one more ಬಾ.
Sir, okay sir.
Rolling camera action.
Mylari.
How Hari
ಅವನು ಹಿಡೀರಿ, ಅವ್ ಬರಗೇಟ್ ಕೂತಾನ್ರಿ.
ರೆಡಿ. ಹಾ, ಮುಂದೆ ಕಂಟಿನ್ಯೂ ಮಾಡಮ್ಮ.
ಆ sir.
Ready, rolling camera action.
Mylari
Chinnu.
ಆಯ್ತು
Mylari. Sir, ಇದು ಕೋಆಪರೇಟ್ ಇಲ್ಲ.
ಹಾ, ಏ ಕೋಆಪರೇಟ್ ಮಾಡ್ಬೇಕ್ರಿ. ಹ್ಞೂ ಅನ್ಬೇಕು, ಸುಮ್ಮನೆ ನಿಂದಿರ್ಬೇಕು ನೀವು.
ಕೋಪ್ರೇಟ್
ಅಣ್ಣ, ನಾವು ಡೀಪ್ ಆಗಿ ಇಳಿಯಂಗಿಲ್ಲ. ಇಳಿದ್ವಿ ಅಂದ್ರೆ ನೀ ಬ್ಯಾಡ ಅಂದ್ರೆ ಬಿಡುದಿಲ್ಲ.
ದಯವಿಟ್ಟು ಡೀಪಿಗೆ ಇಳಿಬೇಡ್ರಿ. ಆಮೇಲೆ ಡಿ ಆಕಿ ಡೀಪ್ ಫ್ರೈ ಮಾಡ್ತಾಳೆ ನಿಮ್ಮನ್ನ.
ಮಾಮ. ಮಾಮ ಬರೀ ಅವ ಮಾತು ಹೇಳ್ತಾನವ ದಿನ ಮಂದ್ಯಾಗೆಲ್ಲ ದೊಡ್ಡ ದೊಡ್ಡ ಕರೆ ಕರೆ ಅಭಿನಯ ಐತಿಗೆ ತೋರಿಸಿಗ ನೀನು.
ಹೌದು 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 ಹೌದು. ಹಾ, ರೆಡಿ, ರೋಲಿಂಗ್ ಕ್ಯಾಮ್ರಾ ಆಕ್ಷನ್.
ಅದು ನಿನ್ನ ಊರಾಗ ನಿಂದ ಕಳ್ಯಾಕತ್ತ
ಮೈಲಾರಿ,
ಹಾ,
ಹೌ ಹಾರಿ.
ನಾನು ನೀನು ಪಾರ್ಕಿನಲ್ಲಿ ಕುಳಿತಾಗ ನಿನ್ನ ಎದೆಗೆ ಒರಗಿ ಏ, ಅಲ್ಲ ಪಾರ್ಕ್
ವಾ, ಸೂಪರ್.
ಪಾರ್ಕ್ ಒಂದ್ ನಿಮಿಷ ಬಿ.
ಪಾರ್ಕ್
ಪಾರ್ಕ್ ಇಲ್ಲ, ಅಡಿ ಇದು ಒಡಿಕ್ನ್ಯಾಗ ಇನ್ನೂ ನಡಿತೈತಿ.
ಆ ಎಲ್ಲಿ ಹೇಳಬೇಕು?
ಜಾಲಿಕಟ್ಟಿಯಾಗ
ಒಡಿಕ್ನ್ಯಾಗ
ಒಡಿಕ್ನಾಗ.
ಹಾ,
ನಾನು ನೀನು ಒಡಿಕ್ನ ತಪ್ಪು
ಅಲ್ಲ, ನೀನು ಹೊಡ್ಕೊಂಡಾಗತ್ತೆ.
ಒಡ್ಡಿನ ಹೊಟ್ಟೆಗ ನೀವು ಸುಮ್ಮನೆ.
ಅದು ತಪ್ಪಿದೆ.
ಕರೆಕ್ಟ್ ಆಗಿದೆ. ಹೊಡಿಕೆ ಹೊಡಿಕಿನ್ಯಾಗ. ಹ್ಮ್,
ಒಡಕಿನಾಗ.
ಇಲ್ಲ ಅದಕ್ಕೆ ನಾನು ನೀನು ಕಾಡ್ದಾರ ತೊಗರಿ ಹೊಲ್ದಾಗ
ತೊಗರಿ ತೊಗರಿ ಹೊಲ ಅಂದ್ಬಿಡು.
ಹ್ಮ್
ರೆಡಿ, ರೋಲಿಂಗ್ ಕ್ಯಾಮ್ರಾ ಆಕ್ಷನ್. ಹಾ
ನಾನು ನೀನು ತೊಗರಿ ಹೊಲದಲ್ಲಿ ಎದೆಗೆ ಒರಗಿ ಕಿವಿಯಲ್ಲಿ ಮೆಲ್ಲನೆ ಹೇಳಿದ್ದು ನೆನಪಿನ.
ಹಾ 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 ಹಾ. ಏಯ್, ಅವನಿಗೆ ಕಿವ್ಯಾಗ ಹೇಳಕ್ಕೇನು ಸುಲಭ ಶೌಚಾಲಯ ನಿಮ್ಮ ಹೇಳಿದ್ದು.
ಅದೇ ಸರ್ ಹೇಳಿದ್ದು.
ಯವ್ವ, ನೀ ಹೇಳೋದು ಹೇಳ್ದಿ ತೊಗರಿ ಹೊಲ್ದಾಗೆ ಹೇಳು, ಕಸರೆ ಕಾಂತರ ಹಾಕದು
ನೀನು ಸುಮ್ಮನೆ ಇರಕ್ಕೆ ಎಷ್ಟು ತಗೋ
ಅಲ್ಲ, ಕಾಂತ ತೊಗರಿ ಭಾರಿ ಬೀಳತೈತಿ.
ಬೈಲ್.
ಸರ್, ನಾನು ಕರೆಕ್ಟಾಗಿ ಹೇಳ್ದೆ ಅಲ್ವಾ ಡೈಲಾಗ್?
ಹಾ ಹಾ, ಮೈಲಾರಿ ಹೋಗಿ ಕಿವಿ ಸ್ವಚ್ಛ ತೊಳ್ಕೊಪ್ಪ, ಪಿನಲ್ ಹಾಕಿ.
ಪ್ಯಾನಲ್ ಹಾಕಿ ತೊಯ್ತು ನಾನು.
ಇನ್ನೊಂದ್ ಎರಡು ನಿಮಿಷ ಬಿಟ್ಟಿದ್ರೆ ಮೈ ತುಂಬ ಉಳ್ಳಾಡಿಸಿ ಬಿಡ್ತಾಳಪ್ಪ.
ಅಲ್ಲ, ಅವು ಕಿವಿ ಇಟ್ಟ ಇಟ್ಟೈತಿ, ಈಕಿ ಹೆಂಗ? ಇಲ್ಲ,
ಆಕೆ ಆಟ ಯಾಕೆ ಸಿಕ್ಕರೆ ಸಾಕ್ರಿ.
ಎರಡೆರಡು ಮಗ
ಸರ್, ಅವರು ಹೀರೋ ಚೆನ್ನಾಗಿದ್ರು.
ಅವ್ರ ಜ ಬೇಡಮ್ಮ, ಇಲ್ಲಿ ಆಲ್ರೆಡಿ ಸೋಲ್ಡ್ ಔಟ್ ಅದು ಫಿಗರು.
ಹಾ
ಶಾಂತಿ ಮುಗ್ದೈತಿ, ಎರಡು ತೆಗೆದು ಹೋಗ್ದಾನ ಈಗ.
ಬೇಡ, ಬೇರೆದು.
ಮುಗ್ದೈತಿ, ಬಗೆಹರ್ದೈತಿ.
ಹಾ
ಸುಮ್ಮ ಮಂದ್ಯಾಗ ಮಂಡೈತಿ ಹವಾದ ಮ್ಯಾಗ ಜಗಾಗದದ ಗಾಡಿ.
ಈಗ ಸೆಕೆಂಡ್ ಸಿಚುವೇಶನ್ ಅಮ್ಮ, ಬೇರೆ ಕೊಡ್ತೀನಿ.
Okay sir, okay sir.
Okay, ಈಗ ನಿನ್ನ ಗಂಡನ ಜೊತೆ ಫಸ್ಟ್ ನೈಟ್ ಅಮ್ಮ, ಸೀನ್ ಅದು ಸೀನ್ ಸೀನ್ ಹಾ ಹಾ ರೊಮ್ಯಾಂಟಿಕ್ ಹಾಲ್ ತಗೊಂಬರ್ತೀಯ.
ಸರ್ ಸೀನ್ ಮಾತ್ರ, ಶೂಟಿಂಗ್ ಮಾತ್ರ. ಓಕೆ, ಈಗ ಬರಬೇಕು ಅಲ್ವಾ ನೀವು?
ಹೇ ಈಗ ಬೇಡ ಬೇಡ ಬೇಡ, ಅವ್ನು ನೋಡಿ ಈಗ ತುದಿಗಲ್ ಮನೆ ಅಂತಾರೀಗವ.
ಅಯ್ಯೋ ಅಲ್ಲಲ್ಲ, ಬೇಡ ಬೇಡ ಬೇಡ,
ವೀರು ಜಮ್ಕೊಂಡಿವ್ರು ತಗೋರಿ ಅವರು.
ಹ್ಮ್ ಇಲ್ಲ ಇಲ್ಲ, ಈಗ ಇಲ್ಲಿ ಬೇರೆ ಬರ್ತಾರೆ ಎದುರುಗಡೆ ನಮ್ಮ ನಾಗ ಆಜ್ ರೆಡಿ ನಾನು ಕೆಳಗಿದ್ದ ಅಲ್ಲಿ ಅಲ್ಲ, ಅದನ್ನ ಕರೆಸ್ತೀನಿ ಮ್ಯಾಗ.
ಡಿಚ್ಚೆ ಡಿಚ್ಚಕ್ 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 ಡಿಚ್ಚ. ಬಾ ಮತ್ತೆ ಬಾ, ಆಯಿಲ್ ಬಾ, ಅಂಜಬೇಡ.
ಬಾ ಮತ್ತೆ ಬಾ, ಆ ಮುತ್ತೆ ಕಳಿಸ್ರಿ ಬೇಗ.
ಪ್ಲೀಸ್ ಪ್ಲೀಸ್.
ಏ ಕಾ ಕಾಲು ಅದು ಇತ್ತು, ಬೇಡ ಬೇಡ, ಬೇರೆದ್ರ ಕಳಿಸ್ರಿ.
ಓ ಅಲ್ಲಿ ಪ್ರಾಬ್ಲಮ್.
ಬಾ ಬಾ, ನಾ ನಾಗೇಶನ್ ಕರ್ಸಿ ಬರ್ರಿ ನಾಗೇರ್. ಏ ಬರ್ರಿ ಬರ್ರಿ ಬರ್ರಿ, ನೀವು ಬರ್ರಿ.
ಏ ಮಾಮ, ಫಸ್ಟ್ ನೈಟ್ ಚಾನ್ಸ್ ಅದ ಬಾರೋ.
ಏ ಬಾಣ, ಏ ಕರ್ಕ ಕರ್ಕಂಬ ಕರ್ಕಂಬ ಬರ್ರಿ ಬರ್ರಿ ನಾಗೇರ್. ಏ ಬರ್ರಿ, ಏನ
ಏ ಅಪ್ಪ ಅಪ್ಪಣ್ಣ ಇಲ್ಲೊಂದು ಕ್ಯಾಂಡಿಡೇಟ್ ಐತೆ ಕರೆಸ್ನ.
ಕ ಕ ಚಲೋ ಚಲೋ.
ಏ ನಮ್ಮ ಕಿಟ್ಟಪ್ಪನ ಎತ್ತಾಕ್ರಿ ಇಲ್ಲಿ ಮ್ಯಾಗ.
ಆ ಹಾಕ್ರಿ ಹಾಕ್ರಿ ಹಾಕ್ರಿ. ಏ ಕಿಟ್ಟಪ್ಪ
ಏ ಬರ್ರ, ಏಯ್ ಮಾ ನಾದೇನ್ ಬಾಯ್ಲಿ ಮತ್ತ್ಯಾಕ ಬಾಯ್ಲಿ ಬಾ ಮ್ಯಾಲ ಬಾಯ್ಲಿ.
ಏ ಕೆಟ್ಟಪ್ಪ ಮಾಮ, ಏನ್ ಪುಣ್ಯ ಮಾಡಿ ನೀ ಫಸ್ಟ್ ನೈಟ್ ಚಾನ್ಸ್ ಹೌದಾ?
ಒಮ್ಮೆಗೆ ಸೂಟ್ಗೆ ಸೂಟ್ ಔಟ್ ಆಗಾಕೈತಿ ಬನ್ನಿ. ಏ ದಾರಿ ಬಿಡ್ರಿ ಹುಲಿಗೆ. ಹಾ
ಹೇಳಿ. ಏ ಕಿಟ್ಟ, ಏ, ಕಿಟ್ಟಪ್ಪ ಯಾರು? ಬರ್ರಿ ಬರ್ರಿ ಕಿಟ್ಟಪ್ಪ ಬರ್ರಿ. ಬೈಲೆ ಸುಸ್ಮಿತಾ, ಈಗ ಕಿಟ್ಟಪ್ಪ ಇಲ್ಲಿ ಬರ್ರಿ ಮುಂದೆ ಕೊಡಿ. ಈಗ ಸುಸ್ಮಿತಾ, ಸುಸ್ಮಿತಾ ಮತ್ತು ಕಿಟ್ಟಪ್ಪಂದು ಫಸ್ಟ್ ನೈಟ್ ಈಗ.
ಆ ಸರ್
ಏ ಸೀನ್ ಸೀನ್ಯಾಗ ನಾ ಸೀನ್ಯಾಗ ಸೀನ್ಯಾಗ ಆ ರೆಡಿ.
ಏ ಮಾಮ, ಅವ್ರ ಫಸ್ಟ್ ನೈಟ್ದಾಗ ನಾ ವಿಡಿಯೋ ಮಾಡ್ಲೇನು?
ಹೋ ಇಲ್ಲ ತಗೋತೀನಿ ಜಲಮಾಯನ.
ಅಭಿನಯ ಅಭಿನಯ ಬರೇ.
ಹಾ ಅವ ಡೈಲಾಗ್ ಇಷ್ಟ ಕಿಟ್ಟು ಅದು ಫಸ್ಟ್ ಏಡ್ ದಿವಸ ನಿನ್ ಬಾಡಿ ಹೀಟ್ ಆಗಿದೆ ಅಂತ ಹಾಲಲ್ಲಿ ಏಲಕ್ಕಿ ಹಾಕಿ ಕೊಟ್ಟಿದ್ನಲ್ಲ, ಇಷ್ಟೇ ಹೇಳ್ಬೇಕಮ್ಮ.
ಅಷ್ಟೇ.
ಹಾ ready Rolling.
Okay ready right.
ಅಕ್ಕಿ ಕಿಟ್ಟು ಅಂದಾಗ ಹೇಳು ಪುಟ್ಟು ಅನ್ಬೇಕು ನೀವು. Ready, okay, rolling camera action.
Kittu sir,
photo
ಏನು ಬರ್ಗೆಟ್ ಕೂತೀವೋ ಕಾಕಾ ನೀ?
ನೀ ಏನು ಈಗ ಕುಟ್ಟಕ ಹೋಗೋದೇನ? ಬಿಡಬೇಡ ಸೈಲಕ್ಕಿನ ಕರೆಕ್ಟ್ ಐತೆ. ಆ ಲಪಾಟಿ ಮ್ಯಾಗ ಎತ್ತಿದನ ಅಲ್ಲ, ಆಕೆ ಅಲ್ಲ, ಈಗಲ್ಲ ಈಗಲ್ಲ ಈಗಲ್ಲ, ಆಕಿ ಕಿಟ್ಟು ಅಂದಾಗ ಪುಟ್ಟು ಅಂತ ಎತ್ತಬೇಕು ಹಿಂಗ.
ಏ ಇಲ್ಲ. ಏ ಮಾಮ, ಎತ್ತಿ ಬಿಡು, ready ready position.
ಹಾ ready ready rolling camera action.
Kittu
photo
ಲಪಾಟಿ ಲಪಾಟಿ ಎತ್ತ
ಎತ್ತ ನಿಂದ ಎತ್ತ ಮಾಮ,
ಕಟ್ಟ. ಹಾ ಅದು ಬಾ.
ಇದಕ್ಕ ತೆಗೆದು ಒಗದು ಬಿಡು, ನಡೀತದ.
ಹಾ ರೆಡಿ.
ಸರ್ ಅವರು ಬರ್ತಾ ಇಲ್ಲ.
ಹೇ ನೀನು ಆಕಿ ಆಕಿ ಹಿಂಗೆ ಬರಾಕತ್ತ, ನೀನು ಹಿಂಗೆ ಹೊಡ್ಕೊಂತ ಹೋಗ್ಬೇಕು, ಟಾಕಕ್ ಟಾಕಕ್ ಅಂತ ಹೋಗ್ಬೇಕು. Ready rolling camera action.
Kittu sir ನಿಧಾನಕ್ಕೆ ನಡೀರಿ ಅಲ್ಲಿ ಸರ್. ಸರ್
ಸಾತ್ಳು
ತೊಗೊಂಡು ಹೋಗ್ಬಿಡ ಹಂಗ ಹೊಲ್ದಾಗ ಬರ್ಬೇಕು ರೊಮ್ಯಾಂಟಿಕ್ ಆಗಿ. Ready rolling camera action.
Kittu ಸ್ವಲ್ಪ ನಿಧಾನ,
photo
ಹಾ
ಹಿಂಗೆ ಹೀಗೆ.
ಆಗ ಬರ್ಬೇಕು ಹಿಂಗೆ ಕುಣ್ಕೊಂತ ಟಣ್ ಟಣ್ ಅಂತೇಳಿ. Ready rolling camera action.
Kittu
photo.
ಏನ್ ಗಟ್ರೆ ಕಲನ್ಕೊಂಟೆಪ್ಪ, ಏ ಹೇಳ ಕರೆಕ್ಟ್ ಆಗತ್ತೀವ ಕರೆಕ್ಟಾಗಿ.
ಹೇ, ನೀವು ಮುಗುದಿಲ್ಲ ಈ ಸಾಯಂತಿ ಇವತ್ತು ಮುಗುದಿಲ್ಲ, ಬರ್ರಿ ಬರ್ರಿ ಬರ್ಲಿ.
ಏ ಮಾಮ, ಎಟ್ಟು ಮಕ್ಕಳು ನಿನಗ ಹಿಂಗೆ ಮಾಡಿ ಏನೋ ನೀನು ಮೊದಲ ಚಂದ ಮಾಡು.
Ready ready rolling camera action.
Kittu
ಹೌದಲ್ಲ ಕಳ್ಳ ಪುಟ್ಟು ಅಂತ.
ಚೀ ಕಳ್ಳ
ರೆಡಿ ಗಾಡಿಗೆ ಈಗ ನಮ್ಮ ಲೈಲ್ಯಾಂಡಿಗೆ ಬರ್ತೈತಿ, ಇದು ಐರಾವತ್ ಹಂಗ ಹೊಂಟೈತೆ, ಬಸ್ ಬರೋಬ್ಬರಿ ಐತೆ. Ready action.
Kittu
ಪುಟ್ಟು
ಲೋಂಗಿ ಹೊಚ್ಚಿ ಹೊಂಡತ ಪುಟ್ಟೊಂದು
ರೆಡಿ ಕಂಟಿನ್ಯೂ.
ಬನ್ನಿ ಕಿಟ್ಟು. ಕಿಟ್ಟು ಪಕ್ಕದಲ್ಲಿ ನಿಂತ್ಕೋ ಪಿಟ್ ಕಿಟ್ಟು.
ಏನ್ ಪುಟ್ಟು?
ಪುಟ್ಟು ಕೈ ಕಾಲು ನಡ್ಕಲಾತಾವ ಪುಟ್ಟು.
ಕಿಟ್ಟು ಸರ್, ನೀವು ಹಿಡ್ಕೊಂಡಿದ್ರೆ ನಾನು ಏನು ಹಿಡ್ಕೊಳ್ಳಿ ಬಿಡಿ, ಪ್ರೈವಸಿ ಕೊಡಿ. ಕಿಟ್ಟು ಪ್ಲೀಸ್. ಕಿಟ್ಟು ಯಾಕೆ ಕಿಟ್ಟು
ನಿಮ್ಮದವ್ರ ಕೈಯಾಗ ಕೊಡ್ರಿ. ಓ ನಿಮ್ಮದವ್ರ ಕೈಯಾಗ ಕೊಡ್ರಿ.
ಕೈಯೋ
ಕೈ ಕೈ ಕೈಯಾಗ ಕೊಡ್ರಿ.
ನೀ ಸುಮ್ ನಿಂತ್ಕೊಳ್ಳೋ ಮಾರಾಯ, ಎಷ್ಟು ಮಾತಾಡ್ತೀವೋ. ಹಾ ಕಿಟ್ಟು ಕಿಟ್ಟು ಬಾಯ್, ಬನ್ನಿ ಇಲ್ಲಿ ಕಿಟ್ಟು. ಕಿಟ್ಟು ಪ್ಲೀಸ್ ಸ್ವಲ್ಪ ಹೊತ್ತು ನಾವು ನೀವು ರೊಮ್ಯಾನ್ಸ್ ಮಾಡೋಣ ಅಲ್ಲ
ಹ್ಮ್
ಏ ನಮ್ಮನಿ ಏನು ರೋಮ್ಯಾನ್ಸ್ ಮಾಡ್ತೇವ?
ಪುಟ್ಟು ಬೇಡ ಪುಟ್ಟು.
ಪ್ಲೀಸ್ ಬೇಕು ಕಿಟ್ಟು. ಕಿಟ್ಟು ಪ್ಲೀಸ್ ಕಿಟ್ಟು
ಹಾ
ಊರಾಗ ಯಾರ ಸತ್ರ ಹೇಳ್ರಿ, ಹೇಳಕ್ ಬರ್ತಾನ ಕಾಕ ಅವ.
ಕಿಟ್ಟು ಕಿಟ್ಟು ನಾನು ಆಯ್ತು, ನೀವೇ ಹಿಡ್ಕೊಳ್ಳಿ.
ಫಸ್ಟ್ ಟೈಮ್ ಮಾಡವ ಅಲ್ಲಿ ಅವ.
ಹಾ
ಯಾಯ್ ನಿನ್
ಕಂಟಿನ್ಯೂ.
ಕಿಟ್ಟು, ಇಂದು ನಂದು ನಿಂದು ಫಸ್ಟ್ ನೈಟ್.
ಓಕೆ.
ಸರ್ ಏನು ಎಕ್ಸ್ಪ್ರೆಷನ್ನೇ ಇಲ್ಲ.
ಹ್ಞೂ ಅನ್ಬೇಕು. ಹ್ಞೂ
ಹಾ ಹಾ
ಆ
ಅವ್ನು ಕುದುರೆ ಕುಂಕುರ್ಸಂಗ್ ಕುಂಕುರ್ಸೋ ಕಾಕ ನೀ.
ಇಂದು ನಂದು ನಿಂದು ಫಸ್ಟ್ ನೈಟ್.
ಯಾವಾಗ
ಏಯ್
ಹೌದು ಹೌದು, ಈಗ ಹಾದಿಗೆ ಬಂದ ನೋಡು ಕಾಕ.
ಎತ್ತರ ಚಾರ್ಜ್ ಆಯ್ತು ಬ್ಯಾಟ್ರಿ.
ಟೈಮ್ ಬೇಕಲ್ಲ ಮತ್ತೆ ಅದಕ್ಕೆ.
ಹಾ ರೆಡಿ ಕಂಟಿನ್ಯೂ ಡೈಲಾಗ್ ಆಕ್ಷನ್.
ನಂದು ನಿಂದು ಫಸ್ಟ್ ನೈಟ್ ನಿನ್ನ ಏಯ್ ಇವಾಗ
ಯಾವಾಗ?
ಇವಾಗ
ಇವಾಗ ಮಂದಿ ಭಾಳ ಐತೆ, ಬ್ಯಾಡ ಈಗ.
ಇದು ಆಕ್ಟಿಂಗ್ ಫುಲ್ ಆ ನಿಜ ಅಲ್ಲ ಇದು, ಸುಮ್ಮನೆ ಸುಮ್ಮನೆ ಫಿಲಮ್ ಅಲ್ಲ ಅದಕ್ಕೆ.
ಆಡಿಷನ್ ಆಡಿಷನ್ ಈಗ ಆಕ್ಟಿಂಗ್ ಆಕ್ಟಿಂಗ್. ಹಾ
ಬೇಡ ಬೇಡ ಈಗ ಬೇಡ ಬೇಡ,
ಪ್ಲೀಸ್ ಪ್ಲೀಸ್.
ಮಂದಿ ಭಾಳ ಐತೆ ಬ್ಯಾಡ, ಸ್ಟೇಜ್ ತಳಗ ಹೋರಿ.
ಭಾಳ ಮಂದಿ ಐತೆ,
ನಿಮ್ದು ಬಾಡಿ ಫುಲ್ಲು ಹೀಟ್ ಆಗಿತ್ತು ಅಂತ, ನಿಮ್ದು ಬಾಡಿ ಫುಲ್ಲು ಹೀಟ್ ಆಗಿತ್ತು ಅಂತ
ಬೇಡಮ್ಮ, ಭಾಳ ಭಾಳ ಮಂದಿ ಐತೆ, ಬೇಡ.
ಅಂದ್ರೆ
ಇದು ಈಗ
ಅಂದ್ರೆ ಬೇರೆಯವ್ರು ಇದ್ದಾರೆ ಅಂತನಾ?
ಈಗ ಆಕ್ಟಿಂಗ್ ಇದೆ, ಆಡಿಷನ್ ಆಡಿಷನ್ ನಡೆಯತ್ತೆ ಇಲ್ಲಿ, ಸುಮ್ಮನೆ ನಿಂದಿರ್ಬೇಕು ನೀವೀಗ. ಹಾ ರೆಡಿ ಆಕ್ಷನ್.
ಹ್ಮ್ ಕಿಟ್ಟು, ಇಂದು ನಂದು ನಿಂದು ಫಸ್ಟ್ ನೈಟ್.
ಹಾ
ನಿನ್ನ ಬಾಡಿ ಫುಲ್ಲು ಹೀಟ್ ಆಗಿತ್ತು ಅಂತ ಹಾಲಲ್ಲಿ ಹೇಲಕ್ಕಿ ತಂದಿದ್ದೆ.
ಏಯ್ ಹೇಲಾಕಿ ಅಲ್ಲ, ಏಲಕ್ಕಿ ಹಾಕಿ.
ಹೇಲಕ್ಕಿ ಹಾ
ಏ ಮಾಮ,
ಹಾ
ಹೇಲ.
ಆ ಹಾಲು ಬ್ಯಾಡ ನನಗೆ.
ಏಯ್ ನೀ ಬಾಯಿ ಮುಚ್ಕೊಂಡು ನಿಂತ್ಕೊ.
ಈ ಹಾಲು ಕುಡಿತೀರಪ್ಪ?
ಎಲ್ಲಿ ಬಿಡ್ರಿ, ಕುಡಿಯಲ್ಲ, ಅಭ್ಯಾಸ ಇಲ್ಲ ಕುಡಿಯೋದು.
ಯಾಕ?
ಸಣ್ಣಂದಿರ್ತ
ನೈ
ಕಿಟ್ಟು
ಸಣ್ಣ ಹಿಡಿದು ಒಟ್ಟ ಹಾಲೇ ಕುಡುದಿಲ್ಲಪ್ಪ ನೀ.
ಕು- ಕುಡ್ದಿಲ್ಲ.
ಕಿಟ್ಟು ನಾನ್ ಕೊಡ್ತೀನಿ ಅಂದ್ರೂ ಕುಡಿಯಲ್ವಾ ಕಿಟ್ಟು?
ಚೀ ಕಳ್ಳ. ಕುಡುದಿ.
ಬೇಡ ಬೇಡ, ಕುಡಿಯೋದೇ ಬೇಡ.
ಯಾಕೆ ಏನಾಗೈತೆ ಹಾಲ್ನಾಗ? ಹಾಲಾಗ ಏನ್ ಹಾಕ್ಯಾರ ಅವ್ರು? ಏ- ಏಲಕ್ಕಿ ಹಾಕ್ಯಾರ. ಏಲಕ್ಕಿ ಏಲಕ್ಕಿ ಏನಾಕಿ?
ಅದೇ ಸಹ ಹೇಲಾಕಿ.
ಏ ಏಲಕ್ಕಿ ಅಲ್ಲ, ಏಲಕ್ಕಿ.
ಹೇಲಾಕಿ.
ಈ ಹಾಲು ಕುಡಿತೀಯಪ್ಪ?
ಇಲ್ಲ, ಕುಡಿಯಲ್ಲ ಕುಡಿಯಲ್ಲ.
ಏ ಮಾಮ, ಹಾಲು ಭಾಳ ಆರ್ತಾವ್.
ಏಯ್ ನಿನ್
ಹೆಂಗ್ ಕಿಟ್ಟಪ್ಪ, ಹೆಂಗ್ ಮಾಡೋಣ ಈಗ?
ಕಿಟ್ಟು
ಈಕಿ ನಿಮ್ಮ ಹೆಂಡ್ಯಾಗ ಓಕೆ ಓಕೆನ ಬೇಡ?
ಬೇಡ, ಸರಿ ಇಲ್ಲ ಅವು.
ಯಾಕೆ? ಆ
ಆ ಆ ಯಾರು ಸರಿ ಇಲ್ಲ?
ಇದು ಸರಿ ಇಲ್ಲ ಅಂತಿದು ನೀನು.
ಹಾ, ಈಗ ಲವ್ ಮಾಡ್ಬೇಕಾದ್ರೆ ಎಲ್ಲ ಮಾಡ್ಬಿಟ್ಟು ಇವಾಗ ಫಸ್ಟ್ ನೈಟ್ಗೆ ಅದೇ ನೀವು ಲವ್ ಮಾಡಿದ್ರಿ ಅಲ್ಲ ಈಗ?
ಯಾರು ಯಾರು ಮಾಡ್ಯಾರ ಲವ್ ನಿಮ್ಮನ್ನ? ಮಾಡಿಲ್ಲ, ಮಾಡಿಲ್ಲ ಅವು.
ಮಾಡಿದ್ರಿ ಮಾಡಿದ್ರಿ.
ಇಲ್ಲ.
ಲವ್ ಮಾಡ್ಲಾರ್ದೆ ಲುಂಗಿ ಕೆತ್ಕೊಂಡು ಬಂದಿದ್ದೆ ಕಡೆ.
ಯಾರು ಯಾವ ಬಂದಿ ನಾವು ಲುಂಗಿ ಹಾಕೊಂಡು?
ನೀನು ಬಂದು ಕೈಯ ಕೊಟ್ಟಿಲ್ಲ ಫಸ್ಟಿಗೆ ಕೈಯ.
ಏನ್ ಕೊಟ್ಟೈತ್ ಕೈಯಾಗ? ಏನ್ ಕೊಟ್ಟೈತ್ ನಿಮ್ಮ ಕೈಯಾಗ?
ಆಗಲೇ ನಾನೇ ನೋಡಿ ನಿಂದು ನಿಂದು ವಿಡಿಯೋನು ಮಾಡೀನಿ.
ಯಾವ ನೋಡಿರಿ? ಏನ್ ಮಾಡಿರಿ?
ಮನ್ಯಾಗ ಹೋಗಿ ಜಗಳ ಹಚ್ತೀನಿ.
ಎಲ್ಲ ತೋರಿ
ನಾಳೆ ಆ ಕಡೆ ನೀ ಈ ಕಡೆ ಬಂದ್ರೆ ಬರತ್ತು ನೀವು ಹೋದ್ರೆ ಹುಳಿ ಹುಣಿವಿ.
ಕರ್ಕೊಂಬರ್ರಿ. ಯಾವ ನಂಬರ್ ಅವ್ರ ಹೋಯ್ಕೊಂಡು.
ಹೌದು ಕಾಕ.
ಎಸ್, ಈ ಸ್ಕಿಟ್ ನಿಮಗೆ ಇಷ್ಟ ಆಗಿರೋ ಬರಲಿ ಜೋರಾದ ಚಪ್ಪಾಳೆ. ಒಂದ್ ಹೇಳ್ತೀನಿ ನಾನು, ಮಂಗಳಮುಖಿಯರು ಸಮಾಜದಲ್ಲಿ ನಮ್ಮ ಥರ ಅಕ್ಕಂಗಿಯರಿದ್ದಂಗೆ ಅವ್ರನ್ನೂ ಗೌರವಿಸಿ. ಆ್ಯಂಡ್ ಅವರು ಎಲ್ಲಾದರೂ ಸಿಕ್ಕರೆ ಕಂಡ್ರೆ ಅವರು ನಮ್ಮ ಥರ ಅಕ್ಕ ತಂಗಿ ತಮ್ಮ ಅನ್ನೋ ಭಾವನೆಯಿಂದ ಕಾಣ್ರಿ. ಇದು ನಾವು ಜಸ್ಟ್ ಹಾಸ್ಯಕ್ಕೋಸ್ಕರ ಮಾತ್ರ ಬ-
ಸುಮ್ಮ ಹಾಸ್ಯಕ್ಕೋಸ್ಕರ ಮಾಡೀನಿ. ಮತ್ತು ನಾನು ಕಡೆಗೆ ಅದನ್ನೇ ಅದನ್ನೇ ತಿಳ್ಕೊಂಡ್ರಿ ಮತ್ತು.
<laughs> ಹಾಗಾಗಿ ಮತ್ತೆ ಎಲ್ಲರೂ ಈಗ ಎಳ್ಕೊಂಡು ಹೋಗಿದ್ದೀರಿ ಅವ್ರನ್ನ. ಮುಂದೆ ಕಾರ್ಯಕ್ರಮ ಅದಾವ ನಾಳೆ, ಅವರೆಲ್ಲ ಹಾವೇರಿಗೆ ಬೇರೆ ಕಾರ್ಯಕ್ರಮ ಐತಿ ಶಿಗ್ಗಾಂವ್ಯಾಗ. ಸೊ ಹಾಗಾಗಿ ಈ ಸ್ಕಿಟ್ಟನ್ನು ನಿಮ್ಮ ನಗುವಿಗೋಸ್ಕರ ಮಾಡಿದ್ದೀವಿ. ನಿಮ್ಮ ನಗು ನಮಗೆ ಆಶೀರ್ವಾದ ಅಂತ ಹೇಳ್ತಾ ಕಾರ್ಯಕ್ರಮ ಮುಂದುವರಿಸ್ತಾ ಈ ವೇದಿಕೆ ಮೇಲೆ ಹಾಡಲಿಕ್ಕೆ ಬರ್ತಾ ಇದ್ದಾರೆ.
ಹಾಂ.